ನಮ್ಮ ಅತ್ತೆ ನನ್ನ ಕೂದಲು ಎಳ್ದು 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 ನೋವು ಮಾಡಿದ್ದಾರೆ. ಅದರಿಂದ ನನಗೆ ಅರ್ಧ ತಲೆನೋವು ಬಂದ್ಬಿಟ್ಟಿದೆ, ಸೈಡ್ ತಲೆನೋವು. ಬೆಳಗ್ಗಿಂದ ಅನುಭವಿಸಿದ್ದೀನಿ. ಮತ್ತೆನೂ ಈ ಥರ ಮಾಡ್ತಾರೆ ನಮ್ಮ ಅತ್ತೆ. ಈ Shanthakka ಎಲ್ಲೋದ್ರು ಇಷ್ಟೊತ್ತಾದರೂ ಬಂದೇ ಇಲ್ಲ. ಇಷ್ಟೊತ್ತಾಯಿತು, ಕಾಯ್ದು ಕಾಯ್ದು ಇನ್ನೂ ಬಂದಿಲ್ಲ. ಬೆಳಗ್ಗೆ ಹೋದವರು ಏನು ಮಾಡ್ತಿದಾರೆ ಏನೋ. Shanthakka, Shanthakka, Shanthakka ಬೇಗ ಬನ್ನಿ ಅಕ್ಕ. ನನಗೆ ಅವ್ರಿಗಿಂತ ಎದುರಿಸೋ ಧೈರ್ಯ ಇಲ್ಲ. ನೀವು ಬಂದು ನಾನು ಎದುರಿಸಿ ಅವ್ರನ್ನ. ನೀವಲ್ಲಿ ನನ್ನ ಗಂಡ ಏನು ಮಾಡ್ತಿದ್ದಾನೆ ಏನು ಅಂತ ಫಾಲೋ ಮಾಡ್ಕೊಂಡು ಹೋಗಿದ್ದೀರಾ. ಅಲ್ಲಿ ಏನಾಗ್ತಿದೆಯೋ ಗೊತ್ತಿಲ್ಲ, ಏನೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆ ಹುಡುಗಿ ನನ್ನ ಒಡವೆ ಬೇರೆ ಇಸ್ಕೊಂಡು ಹೋಗ್ಬಿಟ್ಟು ಹಾಂ ಇಟ್ಟಿದ್ದಾರೆ. ಹಾಂ, ಕಿವಿಲೊಂದು ವಾಲೆ ಇಲ್ಲದಂಗೆ ಮಾಡಿದ್ದಾರೆ. ಈಗ ನಾನು ಏನು ಹಾಕೊಳ್ಳಿ? ದುಡ್ಡು ಕೊಟ್ಟಿಲ್ಲ ಅಂದರೆ ರಾತ್ರಿ ಎಲ್ಲ ಹೊಡೆಯೋದು, ಕೊಡು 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 ಅಂತ ಕಿತ್ಕೊಂಡು ಇವಾಗ ವಾಲೆ ತೊಗೊಂಡು ಹೋಗ್ಬಿಟ್ಟು ಆಡೆ ಇಟ್ಬಿಟ್ಟು ಅವಳಿಗೆ ಶಾಪಿಗೆ ಕೊಡೋಕ್ಕೋಸ್ಕರ ನನ್ನ ಈ ಜೀವ ಹಿಂಡ್ತಾ ಇದ್ದಾರಲ್ಲ ಇವರೆಲ್ಲ. Shanthakka ನೋಡು, Shanthakka ಎಲ್ಲಿದೆಯಾ ಬಾ Shanthakka, ತುಂಬ ಬೇಜಾರಾಗ್ತಿದೆ ನನಗೆ. ಈ ನೋವಲ್ಲಿ ಬೇರೆ ಹಾಳಾದ ಅಡುಗೆ ಮಾಡೋಕ್ಕೂ ಸಮಾಧಾನ ಇಲ್ಲ. ಅದು ಮಾಡಿ ಇದು ಮಾಡು, ಮಾಡಿಲ್ಲ ಅಂದರೆ ನನಗೆ ಮತ್ತೇನು ಇದು ಹಿಂಸೆ ಕೊಡ್ತಾರೆ. ನನಗೆ ಯಾಕಿದ್ದಾರೆ ಶಿಕ್ಷೆ ಕೊಡ್ತೀಯ ದೇವ್ರೆ? ನಾನು ಕರ್ಕೋಬೇಡ, ನಾನು ಇವ್ರ ಜೊತೆ ಇರೋ ಬದಲು ಸತ್ತೋಗ್ಬಿಟ್ಟು ಇದ್ಬೇಡ ಅನ್ಸುತ್ತೆ. ಏನು ಮಾಡಲಿ ನನ್ನ ಜೀವನ ಸರಿ ಮಾಡ್ಕೊಳಕ್ಕೆ ಅಂತ ಎಷ್ಟು ಟ್ರೈ ಮಾಡಿದ್ರು ಆಗ್ತಾನೇ ಇಲ್ಲ. ಈ ಪಾಪಿಗಳ ಜೊತೆ ಇರೋಕ್ಕಿಂತ ಅದೇ ಸರಿಯಾದ ವಿಷಯ. ಏನಾದರೂ ಮಾಡ್ಕೊಂಡು ಸತ್ತೋಗೋಣ ಅಂದರೆ ಪಾಪ ಇವಾಗ Shanthakka ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರು ಸರಿ ಮಾಡ್ತಾರೆ ಮಾಡ್ತಾರೆ. ಅಲ್ಲಿ ಗಂಟ ನನ್ನ ಧೈರ್ಯ ತಗೋಬೇಕು, ಇಲ್ಲ ನಾನು ತಗೋಬೇಕು. ಇಂಥ ಕಷ್ಟ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ನನಗೆ ಬಂದಿರೋ ಕಷ್ಟ ನನ್ನ ಸತ್ರುಗೂ ಬರಬಾರ್ದು. ಎಷ್ಟು ಕಷ್ಟ ಅನುಭವಿಸ್ಬೇಕು ನಾನು, ಇಷ್ಟೊಂದು ಕಷ್ಟ ಕಣ್ಣೀರಲ್ಲೇ ಕೈ ತೊಳಿಬೇಕು, ಆ ಥರ ಮಾಡಿಕ್ಕಿದ್ದಾರೆ. ಒಂದು ಅತ್ತೆ ಕಡೆಯಿಂದ ನೆಮ್ಮದಿಲ್ಲ, ಒಂದು ಗಂಡನ ಕಡೆಯಿಂದ ನೆಮ್ಮದಿಲ್ಲ. ಅವ್ನು ನೋಡಿದ್ರೆ ಕುಡ್ಕೊ ಬರ್ತಾನೆ, ಹೊಡಿತಾನೆ ಹೊಡಿತಾನೆ, ಅದು ಕೊಡು ಇದು ಕೊಡು ಅಂತ ಹೇಳ್ತಾನೆ. ಹಾಂ, ಇನ್ನೊಂದು ಹುಡುಗಿನ ಬೇರೆ ನೋಡ್ತಾ ಇದ್ದಾನೆ. ನಾನು ಏನು ಮಾಡಿದ್ನಿ ಪಾಪ ಅಂತ, ಯಾವ ಜನ್ಮದಲ್ಲಿ ನಾನು ಈ ಥರ ಪಾಪ ಮಾಡಿದ್ದೋ ಗೊತ್ತಿಲ್ಲ. ನಾನು ಈ ಥರ ಮಾಡಿದ, ನಾನು ಯಾರಿಗೆ ಪಾಪ ಮಾಡಿದ್ದೀನೋ ನನಗೆ ಈ ಜನ್ಮದಲ್ಲಿ ಈ ಥರ ತೋರಿಸ್ತಾ ಇದೆ ಅಲ್ಲ. ನನಗೆ ಯಾಕೋ ನೆಮ್ಮದಿನೇ ಇಲ್ಲ, ಮನಸ್ಸು ನೆಮ್ಮದಿ ಆಗಿಲ್ಲ. ಏನು ಮಾಡಲಿ? ಈ ಟೈಮಲ್ಲಿ ಯೋಚನೆನೇ ಜಾಸ್ತಿ ಬರ್ತಾ ಇದೆ. ಏನಾದರೂ ಸೀಮೆಣ್ಣೆ ಹೊಯ್ಕೊಂಡು ಸತ್ತೋಗ್ಬಿಟ್ಲ? ಯಾಕೆ ಬೇಕು, ಯಾಕೆ ಇದೆಲ್ಲ, ಏನು ಮಾಡಲಿ? ಈ ನರ್ಕ ಅನುಭವಿಸೋಕ್ಕಿಂತ ಸಾಯೋದೇ ಬೆಸ್ಟು ಅಂತ ಅನ್ಸ್ಬಿಟ್ಟಿದೆ. ಬೆಳಗ್ಗಿಂದ ಎಷ್ಟು ಕೆಲಸ ಮಾಡಿದ್ದೀನಿ. ಅವ್ರಿಗೆ ಬೇಕಾಗಿದ್ದು ಪಲಾವ್ ಮಾಡಿಕೊಟ್ಟೆ, ಚಪಾತಿ ಮಾಡಿಕೊಟ್ಟೆ, ಪಲ್ಯ ಮಾಡಿದೆ, ಸಾಂಬಾರು ಮಾಡಿದೆ, ಮಧ್ಯಾಹ್ನ ಊಟ ಮಾಡೋಕೆ ಅಡುಗೆ ಸುತ್ತ ಮಾಡಿದ್ದೀನಿ. ಇವ್ರು ಬಂದಿಲ್ಲ ಅಂದರೆ ನಾನೇನು ಮಾಡೋದು? ನಾನು ನಾನೇನು ಮಾಡಲಿ ಅವ್ರಿಗೆ? ಹಾಂ, ಅಡುಗೆ ಅವ್ರು ಹೋದ ಜಾಗದಲ್ಲೆಲ್ಲ ಎತ್ಕೊಂಡು ಹೋಗ್ಲಾ? ಅದೆಲ್ಲ ಮುಗಿಸಿ ಇನ್ನೂ ಪಾತ್ರೆ ತೊಳೆದಿಲ್ಲ, ಅದೇ ಕೆಲಸ. ಬಟ್ಟೆ ಒಗ್ದೆ, ಬಟ್ಟೆ ಒಗ್ದು ಎಷ್ಟು ಒಣಗಾಕಿ ಹಿಂಡಾಕಿ ಎಷ್ಟು ಕೆಲಸ ಹಿಡಿಯುತ್ತೆ ಬಟ್ಟೆ ಹಿಡಿತೆ. ಮನೆ ಕೆಲಸ ಅಂದರೆ ಸುಮ್ಮನೆ ನಾವು ಒಬ್ಬಳೇ ಮಾಡಬೇಕಂದ್ರೆ, ಹಾಂ, ಮನೇಲಿರೋ ಐದು ಜನ ಕೆಲಸನೂ ನಾನೇ ಮಾಡಬೇಕು ಅಂದರೆ ಇದೆಲ್ಲ ಅದು ಮತ್ತೆ ಅವ್ರಿಗೆ ಅರ್ಥ ಆಗಲ್ವಾ? ಅವರು ಒಂದು ಹೆಣ್ಣಾಗ್ಬಿಟ್ಟು ನನಗೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರಲ್ಲ, ನಾನು ಯಾಕೆ ಯಾರಿಗೂ ಕಾಣಲಿ ಅಂತ ಮುಂದೆ ಕೂತ್ಕೊಳ್ಳಿ? ಬಟ್ಟೆ ಮರ್ಚೋಣ ಅಂತ ಮುಂದೆ ಕೂತ್ರೆ ಅದಕ್ಕೂ ಯಾರಾದರೂ ನೋಡ್ಬೇಕಲ್ಲ ಅಂತಾರೆ ನಮ್ಮತ್ತೆ. ಎಷ್ಟು ಕೆಟ್ಟವರು ನಮ್ಮತ್ತೆ. ತಲೆ ಬೇರೆ ಎಷ್ಟು ನೋಯ್ತಾ ಇದೆ, ಆಗಾಗ ಕೂದಲು ಎಳ್ದು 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 ಇಡ್ತಾರೆ ನನಗೆ. ಏಯ್, ಏನೇ ಮಾಡ್ತಾ ಇದೀಯಾ? ಎಷ್ಟೊತ್ತಾಯ್ತು ಕಾಫಿ ತಗೊಬಂದೆ? ಕರ್ದು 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 ನೀನು ಕೇಳಿಸಲ್ವಾ ಕಿವಿ? ಎಷ್ಟು ಕರಿಯೋದು ನಿನ್ನ? ಏ ಶಾಂತಿ. ಹಾಂ ಹೇಳಿ ಅತ್ತವ್ರೆ, ಹೇಳಿ. ಏನ್ ನಿನ್ ಕಿವಿ ಇಲ್ವಾ? ಎಷ್ಟು ಕರಿಯೋದು ನಿನ್ಗೆ? ಕರೆದ್ರ ಅತ್ತವ್ರೆ, ನನಗೆ ಕೇಳಿಸಿಲ್ಲ. ಹ್ಞೂ ಕೇಳಿಸಲ್ಲ, ಯಾವನೋ ಬಗ್ಗೆ ಯೋಚನೆ ಮಾಡ್ತಿದ್ರೆ ಏನು ಕೇಳಿಸಲ್ಲ. ಆ ಇಲ್ಲ ಅತ್ತವ್ರೆ, ನಾನು ನಾನು ಇದು ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಓಹೋ, ತಿಂಡಿ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದ ಅರ್ಧ ಗಂಟೆಯಿಂದ ಇನ್ನೂ ಮಾಡಕ್ಕೆ ರೆಡಿ ಮಾಡಿಲ್ಲ ನೋಡು ಬಿತ್ರಿ. ಇಲ್ಲತ್ತೆ, ಈಗ ಮಾಡ್ತೀನಿ. ಏನೋ ಒಂದು ಯೋಚನೆ ಮಾಡ್ತಿದ್ದೆ, ಏನು ಮಾಡ್ಲೆ ಮಾಡಬೇಕು ಏನು ಮಾಡಬೇಕು ಅಂತ. ಆದರೆ ಇದಿಲ್ಲ, ಒಂದೊಂದು ಐಟಮ್ ಇರೋದಿಲ್ಲಲ್ಲ, ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ ಅತ್ತೆ. ಇನ್ನೇನು ಮಾಡ್ಬಿಡ್ತೀನಿ, ಕಾಪಿಗೆ ಇಟ್ಟಿದ್ದೀನತ್ತೆ. ಹಾಂ ಅದೆಲ್ಲ ಇರಲಿ, ನನ್ನ ತಮ್ಮ ಬರ್ತಾನೆ, ಇನ್ನು ನಾಳೆ ಬರ್ತಾನಂತ ಈಗ ಫೋನ್ ಮಾಡಿದ್ದ. ಇಲ್ಲ ಗೊತ್ತಿಲ್ಲ, ಆದರೆ ಇವತ್ತೇ ಬರ್ತಾನೆ ಇಲ್ಲ ನಾಳೆ ಬರ್ತಾನೆ, ನನಗೆ ಗೊತ್ತಿಲ್ಲ. ಅವ್ನು ಏನಾದರೂ ಬಂದರೆ ಅವ್ನಿಗೆ ಏನೇನೋ ಮಾಡ್ಕೊಡು ಆಯ್ತಾ? ನಿಮ್ಮ ನಿಮ್ಮ ತಮ್ಮ ಅವ್ರು ಬರ್ತಾ ಇದ್ದಾರಾ? ಏನು ವಿಷಯ ಅತ್ತೆ? ಏನು ವಿಷಯನಾ? ಬಾಯಿಗೆ ಬರೇಕ್ ಬೇಕಾ? ಅವ್ನು ಏನಕ್ಕಾದ್ರೂ ಬರ್ತಾನೆ, ನಿನ್ಗೇನು ಕಷ್ಟ? ಅವ್ನಿಗೇನೋ ಪಕ್ಕದೂರಲ್ಲಿ ಕೆಲಸ ಇದೆ ಅಂತ ಅದಕ್ಕೆ ಬಂದಿದ್ದಾನೆ. ಅದನ್ನೆಲ್ಲ ಕೇಳಕ್ಕೆ ನೀನು ಯಾರು? ನನ್ನ ತಮ್ಮ ನನ್ನ ಮನೆಗೆ ಬರ್ತಾನೆ, ನಿನ್ನ ಮನೆಗೆ ಏನು ಬಂದಿಲ್ಲಲ್ಲ. ಇದೇನು ನಿನ್ನ ಮನೆ ಅಲ್ಲ ಅಲ್ಲ, ನಾನು ಕಟ್ಸಿದ ಮನೆ, ನನ್ನ ಗಂಡ ಕಟ್ಸಿದ ಮನೆ. ಅಲ್ಲ ದೇವ್ರೆ, ನಾನು ಕೇಳಿದ್ದು ಅವ್ರು ಏನು ವಿಷಯಕ್ಕೆ ಬರ್ತಿದ್ದಾರೆ ಅಂತ ಅಷ್ಟೇ. ನೀವು ಅದಕ್ಕೆಲ್ಲ ಯಾಕೆ ಹಿಂಗಾಡ್ತಾ ಇದ್ದೀರಾ? ಹಾಂ, ನನ್ಗೆ ಹುಚ್ಚಿಡ್ದಿದ್ದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀನಿ. ಈಗ ಮುಚ್ಕೊಂಡು ಏನೇನು ತಿಂಡಿ ಮಾಡಬೇಕು ಬೇಗ ಮಾಡು. ಅವನೇ ಸಾಯಂಕಾಲ ಬರ್ತಾನೋ ಇಲ್ಲ ಬೆಳಗ್ಗೆ ಬರ್ತಾನೋ ನನಗೆ ಗೊತ್ತಿಲ್ಲ. ಅವನು ಒಂಥರ ಮಾತಾಡಿದ್ದಾನೆ, ಬೆಳಗ್ಗೆ ಈಗಾದ್ರೆ ಈಗ ಬರ್ತೀನಿ, ಸಾಯಂಕಾಲ ಆದ್ರೆ ಸಾಯಂಕಾಲ ಬರ್ತೀನಿ ಅಂತ ಅವ್ನು ಬೊಗಳ್ತಾನೆ. ಅವ್ನು ಯಾವಾಗ ಬರ್ತಾನೋ ನನಗೂ ಗೊತ್ತಿಲ್ಲ. ಯಾ ಏನೋ ಅವ್ನು ಬಂದ ತಕ್ಷಣ ಅವನಿಗೂ ಅಡುಗೆ ರೆಡಿ ಆಗಿರ್ಬೇಕು, ಹೇಳಿದ್ದೀನಿ. ಸರಿ ಅತ್ತೆ ಅವ್ರೆ, ಅವ್ರು ಬಂದಂಗೆ ನಾನು ಮಾಡ್ಕೊಡ್ತೀನಿ, ಅವ್ರಿಗೆ ಏನು ಬೇಕು ಅದನ್ನು ಕೇಳಿ ಮಾಡ್ಕೊಡ್ತೀನಿ ಅತ್ತೆ. ಹಾಂ ಹಾಗೆ ಬಾ ರೂಟಿಗೆ. ಇವಾಗ ನನಗೆ ಬೇಗ ತಿಂಡಿ ಮಾಡ್ಕೊಂಡು ತಗೋಬಾ. ಹಾಂ, ಮಧ್ಯಾಹ್ನ ಊಟ ಮಾಡಿಲ್ಲ ನಾನು. ಹಾಂ, ಇನ್ನು ಊಟ ಮಾಡೋಣ ಅಂದರೆ ಟೈಮ್ ಬೇರೆ ಆಗೋಗಿದೆ. ಏನಾದರೂ ರುಚಿ ರುಚಿಯಾಗಿ ಮಾಡ್ಕೊಂಡು ಬಾ, ಅದಕ್ಕೂ ಅಡುಗೆ ಇಟ್ಟಿಸ್ಬೇಡ. ಇಲ್ಲ ಅತ್ತೆ, ನಿಮಗೆ ಮಾಡ್ಕೊಂಡು ಬರ್ತೀನಿ. ಇವ್ರ ತಮ್ಮ ಬೇರೆ ಬರ್ತಾ ಇದ್ದಾನೆ, ನನಗೊಂಚೂರು ಇಷ್ಟನೇ ಆಗ್ತಿಲ್ಲ. ಒಂದು ಕಷ್ಟದ ಮೇಲೆ ಇನ್ನೊಂದು ಕಷ್ಟ, ಇನ್ನೊಂದು ಕಷ್ಟದ ಮೇಲೆ ಇನ್ನೊಂದು ಕಷ್ಟ. ಇವ್ರ ತಮ್ಮ ಬೇರೆ ಸರಿ ಇಲ್ಲ, ಮೈ ಕೈಯೆಲ್ಲ ಮುಟ್ಕೊಂಡು ಮಾತಾಡ್ಸಕ್ಕೆ ಬರ್ತಾನೆ, ಬುದ್ಧಿನೇ ಸರಿ ಇಲ್ಲ, ನೋಡೋ ನೋಟನೂ ಸರಿ ಇಲ್ಲ. ಲಾಸ್ಟ್ ಟೈಮ್ ಬಂದು ಹಾಗೆ ಮಾಡ್ದ, ಈ ಈಗೇನು ಮಾಡ್ತಾನೋ. ಸ್ವಲ್ಪ ದಿನ ನಮ್ಮ ತಾಯಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ ನಮ್ಮ ಅತ್ತೆಗೆ. ಏನು ಮಾಡಲಿ, ನಂಗೊಂದು ಅರ್ಥ ಆಗ್ತಾಯಿಲ್ಲ. ಈಗ ನಮ್ಮ ಅತ್ತೆ ಏನಂತಾರೋ, ಈಗಲೇ ಅವ್ರು ಬರೋವಾಗನೇ ಹೋಗ್ಬೇಕಂತ ಹೇಳ್ತಾರ. ಕೇಳಿ ನೋಡ್ತೀನಿ, ಒಂದು ಎರಡು ದಿವಸ ಇದ್ದು ಬರ್ತೀನಿ ಅಂತ. ಅವ್ರೊಂದು ಮೂರು ದಿವಸ ಅಂತ ಪಕ್ಕ ಇರ್ತಾರೆ, ನಾನೊಂದು ನಾಲ್ಕು ದಿವಸ ಕೇಳ್ತೀನಲ್ಲ. ಅತ್ತೆ ಅವರೇ, ಏನದು? ಏನು ಅತ್ತೆವರು? ಅದು ನೀನು ಬಿಕ್ಕಿ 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 ಅಂತ ಹೇಳ್ತಾ ಇರ್ಬೇಡ, ಏನದು ಬಾಯಿ ಮುಚ್ಕೊಂಡು ಬೇಗ ಹೇಳು. ಏನು ಅಡುಗೆ ಮಾಡೋಕ್ಕಾಗಲ್ವಾ? ಅಡುಗೆ ಮಾಡೋಕ್ಕಾಗಲ್ಲ ಅಂದ್ರೆ ಹೇಳು, ಮನೆಯಿಂದ ಆಚೆ ಹೋಗ್ತಾ ಇರು. ನೀನು ಬಟ್ಟೆ ಕಂಟು ಮೂಟೆ ಕತ್ಕೊಂಡು ಈ ಮನೇಲಿ ಒಂದು ನಿಮಿಷ ಇರ್ಬೇಡ. ಅಂತಲ್ಲತ್ತೆ, ಮನೇಲಿ ಇರೋಕ್ಕಲ್ಲ, ನಾನು ನಾನು ಒಂದು ನಾಲ್ಕು ದಿಟ್ಟ ದಿವಸದ ಮಟ್ಟಿಗೆ ನಮ್ಮ ಊರಿಗೆ ಹೋಗಿ ಬರ್ತೀನಿ ಅತ್ತೆ. ನಮ್ಮ ಅಮ್ಮನವರು ಅಪ್ಪನವ್ರನ್ನ ನೋಡ್ಕೊಂಡು ಬೇಗ ಬಂದ್ಬಿಡ್ತೀನಿ. ಒಂದು ನಾಲ್ಕು ದಿವಸ ಇದ್ದು ಬರ್ತೀನಿ ಅತ್ತೆ. ಅಂದರೆ ಅವರು ತುಂಬ ಆರು ತಿಂಗಳು ಆಯ್ತಲ್ವ ನಾನು ಹೋಗಿ, ಅದಕ್ಕೆ. ಏನು ಊರಿಗೆ ಹೋಗ್ತೀಯಾ? ಯಾಕೆ? ಇಲ್ಲ ಅತ್ತೆ, ಅದು ಅಮ್ಮ ಅಪ್ಪ ನೋಡಬೇಕು, ಅದಕ್ಕೆ ನನಗೆ ಸ್ವಲ್ಪ ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅದು ಅದಕ್ಕೆ ಹೋಗ್ಬೇಕು ಅಂತಿದ್ದೀನತ್ತೆ. ಏನ್ ಕೆಲಸ ನಿನ್ಗೆ ಆ ಊರಲ್ಲಿ? ಹಾ, ಇಲ್ಲ ಯಾವನ್ಗಾದ್ರೂ ಮೀಟ್ ಆಗ್ತೀನಿ ಅಂತ ಹೇಳಿದ್ಯಾ? ಇಲ್ಲತ್ತೆ, ಆ ಥರ ಅಲ್ಲ, ನಮ್ಮ ಅಪ್ಪ ಅಮ್ಮನ ನೋಡೋಕಷ್ಟೇ. ನಿಮ್ಮ ಅಪ್ಪ ಅಮ್ಮನ ನೋಡಕ್ಕೆ ಇವಾಗಲೇ ಹೋಗ್ಬೇಕಾ? ಹಾ, ಮೊದಲೇ ಹೋಗ್ಬೋದಾಗಿತ್ತಲ್ಲ, ಇವಾಗೇನು ಹೋಗೋದು ಬೇಕಾಗಿಲ್ಲ. ನನ್ನ ತಮ್ಮ ಬರ್ತಾ ಇದ್ದಾನೆ, ಅವ್ನಿಗೆ ಯಾರೋ ಬೇಸಾಕೋರಿಲ್ಲ, ಇಲ್ಲಿ ಮಾಡೋರು ಯಾರಿಲ್ಲ ಮನೇಲಿ, ಒಂದ್ ಸ್ವಲ್ಪ ದಿನ ಇಲ್ಲ ಬಿದ್ದಿರು. ನೋಡಿ ಅತ್ತೆವ್ರೆ, ಒಂದೇ ನಾಲ್ಕು ದಿವಸ ಇದು ಬಂದ್ಬಿಡ್ತೀನಿ, ಏನಿಲ್ಲ, ಇನ್ನು ಯಾವತ್ತೂ ಹೋಗಲ್ಲ, ನಾಲ್ಕು ದಿವಸ ಅಷ್ಟೇ. ಅದೇನು ಇಷ್ಟು ಅರ್ಜೆಂಟು ನಾಲ್ಕು ದಿವಸ ನಾಲ್ಕು ದಿವಸ ಅಂತ ಹೇಳ್ತಿದ್ಯಾ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಾ, ಇನ್ನು ಹೋದ್ರೆ ನಿನ್ ಮನೆ ಕಡೆ ಈ ಕಡೆ ಯಾವತ್ತೂ ತಲೆ ಹಾಕ್ಬಾರ್ದು, ಹಂಗೆ ಹೋಗ್ಬಿಡು ಬಟ್ಟೆ ಬ್ಯಾಗ್ ಎಲ್ಲ ತಗೊಂಡು. ಸರಿ, ಹೋಗಲ್ಲ ಬಿಡಿ ಅತ್ತೆ, ಇಲ್ಲೇ ಇರ್ತೀನಿ. ಗಂಟೆ ಮುತ್ತೆ ತಗೊಂಡು ಹೋಗು ಅಂತ ಹೇಳಿದ್ರೆ ಅದಾಗೋದಿಲ್ಲ, ನಾಲ್ಕು ದಿವಸಕ್ಕೆ ಹೋಗ್ಬಿಟ್ಟು ಬರ್ತಾಳಂತೆ. ಏನಾಗಾಗ ಇದೇ ಕೆಲಸ ನೋಡು ನಿನ್ಗೆ, ನಾಲ್ಕು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ ಅನ್ಕೊಂಡು. ಇಲ್ಲ ಅತ್ತೆ, ನಾನು ಆರು ತಿಂಗಳಿಂದ ಮನೆಗೆ ಹೋಗೇ ಇಲ್ಲ ಅಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬಿಡಿ, ಹೋಗಲ್ಲ. ಹ್ಮ್, ನನ್ಗಿಷ್ಟ ಇಲ್ಲ, ನೀನು ಹೋಗೋದು ಬೇಕಾಗಿಲ್ಲ. ಇಲ್ಲಿ ಯಾರು ಮಾಡೋಕೋರಿಲ್ಲ, ನಿನ್ ಗಂಡನ ನೋಡ್ಕೊಳ್ಳೋರಿಲ್ಲ, ಹಾ, ಇಲ್ಲಿ ಮಾವನ್ ನೋಡ್ಕೊಳ್ಳೋರಿಲ್ಲ, ಹಾ, ಮಾಡಾಕು. ಹ್ಞೂ ಸರಿ ಅತ್ತೆ. ಮಳ್ಳಿ ಅರ್ಧಂಗ್ ಆಡ್ತಾಳೆ ಮಳ್ಳಿ, ಮಾಡ್ಕೊಂಡ್ ಬೇಕು ತಗೊಬಂದ್ರೆ ಅದು ಇದು ಅಂತ ಹೇಳ್ಬಿಟ್ಟು ನೆಪ ಮಾಡಿ ಏನೋ ಒಂದು ಏನೋ ಒಂದು ಮಾಡಕ್ ಹೊರಟಿದ್ದಾಳೆ. ನಿನ್ನ ಆಟಗಳೆಲ್ಲ ನನಗೆ ಗೊತ್ತಾಗಿದೆ, ಬೈಲ್ ಮಾಡ್ತೀನಿ ತಗೋ. ಇನ್ನು ನಿನ್ನ ಆಟಗಳು ಯಾವ್ದನ್ನ ಎಳೆಯಕ್ ಬಿಡೋದಿಲ್ಲ ನಾನು. ಅಂದ್ರೆ ಅಂದ್ರೆ ಏನು ಹೇಳ್ತಿದ್ದೀರತ್ತೆ? ಏನಿಲ್ಲಮ್ಮ, ಏನಿಲ್ಲ, ಮಾಡು ಬಂಗ ಮಾಡು ಬಂಗ. ನಾಟಕ ಆಡ್ತಾಳೆ ನಾಟಕ, ಊರಿಗೆ ಹೋಗ್ಬೇಕಂತೆ ಊರಿಗೆ. ದೇವ್ರೇ, ಏನಕ್ಕೆ ಒಂದು ಕಷ್ಟ ಸಾಲದು ಅಂತ ಮೇಲೆ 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 ಕಷ್ಟ ಕೊಡ್ತೀಯಲ್ಲ ದೇವ್ರೆ ನನಗೆ. ಈಗ ನೋಡಿದ್ರೆ ಅತ್ತೆ ಕಾಟ ಆದರೆ ಒಂದು ಕಡೆ ಗಂಡನ ಕಾಟ, ಈಗ ನೋಡಿದ್ರೆ ಅವ್ರ ತಮ್ಮ ಬಂದ್ಬಿಟ್ಟು ಹಿಂಸೆ ಕೊಡ್ತಾನೆ ನನಗೆ. ಇದೆಲ್ಲ ಸಹಿಸ್ಕೊಂಡು ಹೆಂಗಿರ್ಲಿಯಪ್ಪ ನಾನು? ಹಾಂ, ಒಂದು ನಾಲ್ಕು ದಿವಸ ಊರಿಗೆ ಹೋಗ್ತೀನಿ ಅಂದ್ರೆ ಅದಕ್ಕೂ ಇನ್ನು ಮತ್ತೆ ಬಿಡಲ್ಲ. ನೀನೇ ನೋಡು ದೇವ್ರೆ, ನನ್ನ ಕಷ್ಟನ ಯಾಕೆ ಹಿಂಗೆ ಕೊಟ್ಟಿದ್ದೀಯ, ನಾನು ನನಗೆ ಈ ಥರ ಹಿಂಸೆ ಕೊಡ್ತಾ ಇದೆಯಲ್ಲ ದೇವ್ರೆ, ಒಂದಾದರೆ ಒಂದು ಒಂದಾದರೆ ಒಂದು ಅಂದ್ಕೊಂಡು ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೆ ದೇವ್ರೆ ಅಂಥದ್ದು ಹೇಳು ದೇವ್ರೆ. Shanthakka ಏನಕ್ಕಿನ್ನೂ ಬಂದಿಲ್ಲ? ಯಾಕೆ ಇವತ್ತು ಈ ಥರ ನನ್ನ ಮನಸ್ಸು ಏನೇನೋ ವಿಚಿತ್ರ ಅನಿಸ್ತಾ ಇದೆ, ಏನೇನೋ ಮಾತಾಡ್ಕೋತಾ ಇದ್ದೀನಿ. Shanthakka ಇನ್ನೂ ಬಂದಿಲ್ಲಲ್ಲ. ಬರ್ತಾರೆ, ಎಲ್ಲಿಗೆ ಹೋಗ್ತಾರೆ? ನನ್ನ ಗಂಡ ಬರೋ ಗಂಟನೂ ವೆಯ್ಟ್ ಮಾಡ್ತೀನಿ, ಬಂದೇ ಬರ್ತಾರೆ. ಇವಾಗ ನಾನು ಈಗ ಇದೇನಾದರೂ ತಿಂಡಿ ಮಾಡಿ ಕೊಟ್ಬಿಟ್ಟು ಅಡುಗೆ ಮಾಡಿ ಇಟ್ಬಿಡ್ತೀನಿ. ಇನ್ನು ಅವ್ನು ಬೆಳಗ್ಗೆ ಆದರೆ ಬರ್ತಾನಂತೆ, ಇಲ್ಲಾಂದರೆ ಸಾಯಂಕಾಲ ಬರ್ತಾನಂತೆ. ಅಯ್ಯೋ ಏನು ದೇವ್ರೇ ಬಲ್ಲ. ನಾನು ಇದೆಲ್ಲ ರೆಡಿ ಮಾಡಿ ಸ್ವಲ್ಪ ಹೊತ್ತು ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. Shanthakka ಬಂದಮೇಲೆ ಎಲ್ಲ ಹೇಳ್ಕೊತೀನಿ, ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಇಟ್ಬಿಡ್ತೀನಿ. ಹಿಂಗೆ ಯೋಚನೆ ಮಾಡ್ಕೊಂಡಿದ್ರೆ ಏನೂ ಆಗಲ್ಲ, ಮೇಲೊಬ್ಬ ಇದ್ದಾನಲ್ಲ, ಎಲ್ಲನೂ ನೋಡ್ತಾನೆ. ಹಾಂ ಸರಿ, ಮಾಡೋಣ ಇವಾಗ ಕೆಲಸಗಳನ್ನ.